ನಾವೆಲ್ಲರೂ ನಮ್ಮ ಪ್ರೀತಿಪಾತ್ರರನ್ನು ಕಳೆದುಕೊಂಡಾಗ ಅಳುತ್ತೇವೆ. ನಾನು ನನ್ನ ತಂದೆಯನ್ನು ಕಳೆದುಕೊಂಡೆ. ನಾನು ನನ್ನ ತಾಯಿಯನ್ನು ಕಳೆದುಕೊಂಡೆ. ನಾನು ಕೂಡ ಅಳುತ್ತೇನೆ. ನಿಮಗೆ ಇದು ಗೊತ್ತೇ? ಅಳುವುದು ಒಂದು ದುರ್ಬಲತೆಯಲ್ಲ. ಅದು ನಿಮ್ಮ ಪ್ರೀತಿಪಾತ್ರರ ಬಗ್ಗೆ ನೀವಿರಿಸಿಕೊಂಡಿರುವ ಪ್ರೇಮವನ್ನು ತೋರಿಸುತ್ತದೆ, ಅದನ್ನು ಪ್ರತಿಫಲಿಸುತ್ತದೆ. ಆದರೆ ಇವೆಲ್ಲ ಅತಿ ಮೌನ ಕ್ಷಣಗಳು. ಇದು ಬಹಳ ಶಾಂತಿಯನ್ನು ತರುವುದಲ್ಲದೆ ಭೌತಿಕ ಸ್ತರದಲ್ಲಿ ನಾವು ಕಳೆದುಕೊಂಡ ಪ್ರೀತಿಪಾತ್ರರೊಂದಿಗೆ ಒಂದು ಆಳವಾದ ಸಂಪರ್ಕವನ್ನು ಕೂಡ ಏರ್ಪಡಿಸುತ್ತದೆ. ಆದರೆ ನಾವದನ್ನು ಒಂದು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದಾಗ ಅವರು ನಮ್ಮೊಡನೆ ಸದಾ ಇರುತ್ತಾರೆ. ನಿಮ್ಮ ಪ್ರೀತಿಯನ್ನು ಅವರಿಗೆ ಕಳುಹಿಸಲು ಪ್ರಯತ್ನಿಸಿ. ಅವರು ಅದನ್ನು ಸ್ವೀಕರಿಸುತ್ತಾರೆ. ಅವರು ಅದಕ್ಕೆ ಪ್ರತಿಸ್ಪಂದಿಸಿ ಏನಾಯಿತು ಎಂದು ನೋಡುತ್ತಾರೆ. ಧ್ಯಾನದ ಮೂಲಕ ನಾವು ಕಲಿಯುತ್ತಿರುವುದು ಅದನ್ನೇ. ಈ ಭೌತಿಕ ಪ್ರಕಟಿತ ಪ್ರಪಂಚ ಮತ್ತು ಆಧ್ಯಾತ್ಮಿಕವಾಗಿ ಪ್ರಕಟವಾಗದ ಪ್ರಪಂಚದ ನಡುವೆ ಯಾವುದೇ ಪ್ರತ್ಯೇಕತೆ ಇಲ್ಲ. ಧ್ಯಾನದ ಈ ಎರಡು ಆಯಾಮಗಳ ನಡುವೆ ನಾವು ಒಂದು ರೀತಿಯ ಸೇತುವೆಯನ್ನು ಸ್ಥಾಪಿಸಲು ಸಾಧ್ಯವಾಗುತ್ತದೆ.